Sir.
Visu, Krishna.
Good morning, sir.
ಚೆನ್ನಾಗಿದ್ದೀರಾ?
काम पे गई, सुबह निकल 7:30 बजे। ಅವ್ರು ಹರಿತಾರೆ, ಬ್ಲೇಡ್ ಇರುತ್ತೆ ಅವರು. ಯಾರಾದ್ರೂ ಒಬ್ಬರು ತಕ್ಕೊಡ್ರಿ ಯಜಮಾನ್ರೆ. I did. First I went there.
This lake is natural. First finish the work. Simply holding the
ಸ್ವಲ್ಪ ಮಣ್ಣಲ್ಲಿ ಟ್ರೀ ಗಾರ್ಡ್ ಹಾಕಿ.
ಮಣ್ಣು ಹಾಕಿಲ್ಲ, ನೀರು ಹಾಕಿಲ್ಲ, ಏನು ಇಲ್ಲ. ಓ,
ನೀರಲ್ಲ, ಫಸ್ಟ್ ಮಣ್ಣಾಕ್ಬೇಕು.
ಅಲ್ಲಿ ಇಲ್ಲ ಸೆಕ್ಷನ್.
ಸ್ವಲ್ಪ ಸ್ವಲ್ಪ ಹಾಕಿ, ಸ್ವಲ್ಪ ಹಾಕಿ.
ಓ, ಇದು ಟ್ರೀ ಗಾರ್ಡ್ ಇದೆ.
ಅದನ್ನ ತಗೊಳ್ಳಿ, ಬಿದ್ರ ಬಿದ್ರ ಗಾಡಿ ತಗೊಳ್ಳಿ.
ಟ್ರೀ ಗಾರ್ಡ್ ಕೇಳ್ತಾ ಇದಾರೆ, ಕೊಡು ನೀನ್ ಫೋಟೋ ತೆಗಿಯೋದು. ಬೆರಳು ಇದಾಗತ್ತೆ, ಹುಷಾರು.
ನಿನ್ ಮೇಲ್ ಬರಪ್ಪ.
Wait, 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 wait.
ಇಟ್ಟು ಸರ್, ಟ್ರೀ ಗಾರ್ಡ್ ಎತ್ಕೋತೀವಿ,
ಹೌದಾ, ಟ್ರಿಗಾರ್ಡ?
ಕಡೆ ಎರಡು ರೋ ಮಾಡ್ಬೋದು,
ಮಂಜಣ್ಣ, ಇದು ಎತ್ಕೊ ಮಂಜಣ್ಣ.
ಎತ್ಕೊಂಬಿಡಿ. ಇದು ಸಂಖ್ಯೆ ಬೇಡ.
ಎಕ್ಸ್ಟ್ರಾ ಜಾಗ
ಸಂಖ್ಯೆ ಸಾಕು, ಸಂಖ್ಯೆ ಸಾಕು.
ಕಡೆ ಒಂದು ನೀವು ಬೇರೆ ಕಡೆ ಡಬಲ್ ರೋ ಮಾಡಿ ಮಾಡ್ಬೋದು.
ಆಮೇಲೆ ಕೊಡಿ.
ನೀವು ಸಜೆಷನ್ ಸ್ವಲ್ಪ ಬೇರೆ
ಮಾಡ್ತೀವಿ ಮಾಡ್ತೀವಿ ಮಾಡ್ತೀವಿ.
ಮಿನಿ ಫಾರೆಸ್ಟ್ ಮಾಡಿದ್ರೆ 1000 ಮೇಲೆ ಸ್ಕೋಪ್ ಇದೆ. 1000, 1500 ಈ ವರ್ಷನೇ ಮಾಡ್ಬೋದು.
Yes sir, yes sir.
ಸ್ವಲ್ಪ ಮಾಡ್ಬಿಡಿ, ಈಗ ಮಳೆಗಾಲ ಇದೆ, ರೈಟ್ ಟೈಮ್.
ಹಸಿರು ಗಿಡ sir. Nativity species not
GPS.
ಇದು ದಾರ ದಾರ ಕೊಡಿ. ಹೋದ್ ಸರಿ ಇನ್ಸ್ಪೆಕ್ಷನ್ ಪ್ರಾಬ್ಲಮ್ ಅದು ರೋಸ್ can, rose can
ನೀರು ನೀರು can ನೀರು.
ಸ್ವಲ್ಪ ಕಾಯಿ ಬರುತ್ತಲ್ಲ,
native species. Yes sir.
ಸಂಖ್ಯೆ ಕೊಟ್ಟು
ಕೊಡಿ.
ತೆಗಿತಾವೆ ಸರ್,
ಸ್ವಲ್ಪ ಜಾಗ ಬಿಟ್ಟು ಪ್ಲೀಸ್, ಸ್ವಲ್ಪ ಹಿಂದೆ ಬಾ.
ಮುಂದೆ ಬನ್ನಿ, ಹಿಂದೆ ಬನ್ನಿ.
ಹ್ಞೂ, ಆಗಿದೆ. ಎಳಿ, ಮಣ್ಣು ಎಳಿಬೇಕು.
ಸ್ವಲ್ಪ ಹಿಂದಗಡೆ ಬರ್ರಿ, ನೀಟ್ ಅದ ಒಂದು ಬಿಡ.
ಸರ್, ಸ್ವಲ್ಪ ಜಾಗ ಬಿಡಿ ಸರ್, ಈ ಕಡೆ. ಸರ್, ಈ ಕಡೆ ಬನ್ನಿ, ಈ ಕಡೆ ಬನ್ನಿ ಸರ್.
ಅಣ್ಣ, ಸ್ವಲ್ಪ ಸ್ವಲ್ಪ.
ಸರ್, ಈ ಕಡೆ ಬನ್ನಿ ಸರ್.
ಇಲ್ಲ ಇಲ್ಲ, ಅಲ್ಲೇ ಇವ್ರು ಇದ್ದಾರೆ.
ಅಲ್ಲ ಸರ್, ಸಾಹೇಬ್ರು ಈ ಕಡೆ ಬರ್ತಾರೆ. ಮಣ್ಣೆಳಿ, ಮಣ್ಣೆಳಿ.
ಹಿಂದೆ ಬಿಡು,
ಸ್ವಲ್ಪ ಮುಂದೆ ಮುಂದೆ ಎತ್ಕೊಳ್ಳಿ ಅದು ಹಂಗೆ.
ಜಾಗ ಬಿಡು ಸ್ವಲ್ಪ. ಒಂದು ಸ್ವಲ್ಪ
ಸರಿ, ಒಂದು ನಿಮಿಷ ವೇಟ್ ಮಾಡಿ, ಅದಾಗ್ಲಿ.
ಸ್ವಲ್ಪ ಹಿಂದೆ. ಅಣ್ಣ, ಎಲ್ಲಿಗಣ?
ಪರಿಸರ ದಿನಾಚರಣೆ ಅಂಗವಾಗಿ ಈ ದಿವಸ KBG sir ಅವರ ನೇತೃತ್ವದಲ್ಲಿ ನಮ್ಮ ಸಿಂಗಾಪುರ ಕೆರೆಯ ಆವರಣದಲ್ಲಿ ವನ ಮಹೋತ್ಸವವನ್ನು ಹಮ್ಮಿಕೊಳ್ಳಲಾಗಿತ್ತು. ಪ್ರತಿಯೊಬ್ಬರಂತೆ ಅವರು ಕೂಡ ಒಂದು ಗಿಡ ನೆಟ್ಟು ತೋರ್ಪಡಿಕೆ ಮಾಡಲಿಲ್ಲ. ನೀವು ನೋಡಿದ್ರಿ, ಸುಮಾರು 2 ಕಿಲೋಮೀಟರ್ ಅವರು ಕಾಲ್ನಡಿಗೆನಲ್ಲಿ ಹೋಗಿ ಪ್ರತಿಯೊಂದು ಕೆರೆಯನ್ನು, ಪ್ರತಿಯೊಂದು ಜಾಗವನ್ನು ವೀಕ್ಷಣೆ ಮಾಡಿದ್ರು. ಬಹುಶಃ ಇವತ್ತು ಕೆರೆಯ ಸುತ್ತಮುತ್ತ ಇರ್ಬೋದು ಅಥವಾ ಸಿಂಗಾಪುರದ ಗೋಮಾಳ ಏನು ಉಳ್ಕೊಂಡಿದೆ ಅಂತಂದರೆ ಅದು ಖಂಡಿತವಾಗ್ಲೂ ಅವರ ಒಂದು ನೇತೃತ್ವನೇ ಕಾರಣ. ಇಲ್ಲದೆ ಹೋಗಿದ್ರೆ ನಮ್ಗೆಲ್ರಿಗೂ ಗೊತ್ತಿದೆ, ಎಲ್ಲ ಕಡೆನೂ ಇವತ್ತು BDA ಇರ್ಬೋದು, BBMP ಇರ್ಬೋದು, ಸರ್ಕಾರಿ ಸ್ವತ್ತನ್ನು ಉಳಿಸ್ಲಿಕ್ಕೆ ಹೋರಾಟ ಮಾಡ್ತಿದ್ದಾರೆ. ಆದರೆ ನಮ್ಮ ವಾರ್ಡ್ನಲ್ಲಿ ಬಹಳಷ್ಟು ಸಾರ್ವಜನಿಕರಿಗೆ ಆ ಸ್ವತ್ತಿಂದ ಉಪಯೋಗ ಆಗಿದೆ ಮತ್ತು ಸಾರ್ವಜನಿಕರ ಉಪಯೋಗಕ್ಕೆ ಆ ಸ್ವತ್ತನ್ನು ಮೀಸಲಿಡಲಾಗಿದೆ. ಇದೆಲ್ಲ ಅವರ ಕಾಳಜಿ, ಕಳಕಳಿಯ ಕಾರಣ. ಹಾಗಾಗಿ ಮೊದಲನೇದಾಗಿ ನಾನು ಸಿಂಗಾಪುರದ ಗ್ರಾಮಸ್ಥರ ಪರವಾಗಿ KBG ಸರ್ಗೆ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಬಹುಶಃ ನಮ್ಮ ಬೆಂಗಳೂರಿನಲ್ಲಿ ಕೆಲವೇ ಕೆಲವು ದೊಡ್ಡ ವಾಕಿಂಗ್ ಪಾತ್ಗಳಲ್ಲಿ ಸಿಂಗಾಪುರನೂ ಕೂಡ ಒಂದಾಗುತ್ತೆ, ಆಗ್ತಾ ಇದೆ ಅನ್ನೋದ್ರಲ್ಲಿ ಅದು ಅನುಮಾನವೇ ಇಲ್ಲ. ಹಾಗಾಗಿ ನಾವೆಲ್ಲರೂ ಕಣ್ಣು ಕಾಣಿಸ್ತಾ ಇದೆ. ಈಗ ನೋಡಿ, ಈ ಕಡೆ BWSSB water tank ಇದೆ. ಬಹುಶಃ ಅದು ಅರ್ಧ ಬೆಂಗಳೂರಿಗೆ ನೀರು ಸಪ್ಲೈ ಮಾಡುತ್ತೆ, ಅದು ಅವರ ಕಾರಣ. ಮತ್ತೊಂದು ಹೊಸಕೆರೆ ಅಂತೇಳಿ ಆ ಕಡೆ ಕಾಣ್ತಾ ಇದೆ. ಇದು ಹಳೆ ಕೆರೆ. ಈ ಸಿಂಗಾಪುರ ಐತಿಹಾಸಿಕ ಗ್ರಾಮ ಸಿಂಗಾಪುರದ ಹಳೆ ಕೆರೆ ಒಟ್ಟು ಎರಡು ವಿಸ್ತೀರ್ಣ 65 ಎಕರೆಗೂ ಹೆಚ್ಚು ಇದೆ. 65 ಎಕರೆನೂ ಕೂಡ ಎಲ್ಲೂ ಕೂಡ ಒತ್ತುವರಿ ಆಗದೇ ಇರತಕ್ಕಂಥ ರೀತಿಯಲ್ಲಿ ಕ್ರಮವಹಿಸಿ ಇವತ್ತು ಸಾರ್ವಜನಿಕರ ಉಪಯೋಗಕ್ಕೆ ಪೂರ್ಣ ಪ್ರಮಾಣದಲ್ಲಿ ಉಳಿಸ್ಕೊಳ್ಳಲಾಗಿದೆ. ಈ ಎರಡು ಕೆರೆಯ ಕಾರಣದಿಂದಾಗಿ ನಮ್ಮೂರಲ್ಲಿ ಅಂತರ್ಜಲ ಕೂಡ ತುಂಬ ಚೆನ್ನಾಗಿದೆ. ಇಲ್ಲಿ ಬೋರ್ವೆಲ್ಗಳು ಫೇಲ್ ಆಗ್ತಕ್ಕಂಥದ್ದು ತುಂಬ ಕಡಿಮೆ. ಯಾಕೆಂತಂದ್ರೆ ಎರಡು ಕೆರೆಯ ಕಾರಣ ಆಗಿದೆ. ಹಾಗಾಗಿ ಮೊದಲನೇದಾಗಿ ಎಲ್ಲ ಶ್ರೇಯಸ್ಸು ಕೃಷ್ಣ ಬೈರೇಗೌಡ ಸರ್ ಮತ್ತು ನಮ್ಮ ಮಾಜಿ BBMP corporator ಆದಂತಹ ಪಾರ್ಥಿಬರಾಜನ್ ಅವರಿಗೆ ಸಲ್ಲಬೇಕು. ಎಲ್ರಿಗೂ ಕೂಡ ಮೊದಲು ಧನ್ಯವಾದಗಳನ್ನ ಹೇಳ್ತೇನೆ.
ಬ್ಯಾಟರಾಯನಪುರ ಕ್ಷೇತ್ರ ಕುವೆಂಪು ನಗರ ವಾರ್ಡಲ್ಲಿ ಸಿಂಗಾಪುರ ಕೆರೆ ಸುಮಾರು ಒಂದು 65 ಎಕರೆ ಜಮೀನಿದೆ, ಲೇಕ್ ಇದೆ. ಅದರಲ್ಲಿ ಒಂದು ಪಾರ್ಟು ಆಲ್ರೆಡಿ 4.5 ಕೋಟಿ ರೂಪಾಯಿಯಲ್ಲಿ ಸನ್ಮಾನ್ಯ ಶ್ರೀ ಕೃಷ್ಣ ಬೈರೇಗೌಡರು ಸಾಹೇಬ್ರವರಿಂದ ಡೆವಲಪ್ ಆಗಿದೆ. ಅದೇ ರೀತಿಯಲ್ಲಿ ಈಗ ಇನ್ನೂ ಒಂದು ಪೋರ್ಷನ್ ಇದೆ. ಆ ಪೋರ್ಷನ್ನ ಆಲ್ರೆಡಿ ಡೆವಲಪಿಂಗ್ ನಡೀತಾ ಇದೆ.
5ನೇ ತಾರೀಕು, ಮೇ 5ನೇ ತಾರೀಕು ಎನ್ವಿರಾನ್ಮೆಂಟಲ್ ಡೇ, ಪರಿಸರ ದಿನ ಈ ತಿಂಗಳು ಪೂರ್ತಿ ಇದೆ. ಅದನ್ನು ನಾವು 5ನೇ ತಾರೀಕು ಮಾಡಬೇಕು ಅಂತ ಇತ್ತು. ಹಲವಾರು ಕಾರಣಗಳಿಂದ ಅದನ್ನು ಇವತ್ತಿಗೆ ಶನಿವಾರ 7ನೇ ತಾರೀಕಿಗೆ ಪೋಸ್ಟ್ಪೋನ್ ಮಾಡಿದ್ದೀವಿ. ಈ ಸುತ್ತಮುತ್ತ ಸಿಂಗಾಪುರ ವಾರ್ಡಲ್ಲಿ ಇರುವ ಸುತ್ತಮುತ್ತ ಇರುವ ಎಲ್ಲ ಬಡಾವಣೆಗಳು ನಿವಾಸಿಗಳು, ನಮ್ಮ ಕಾಂಗ್ರೆಸ್ ಯುವ ಕಾಂಗ್ರೆಸ್ನವರು, ಮಹಿಳಾ ಕಾಂಗ್ರೆಸ್ನವರು, ಟೀಮ್ KBG volunteers ಇವರೆಲ್ಲ ಒಟ್ಟಿಗೆ ಸೇರಿ ಸುಮಾರು ಒಂದು 500 ಗಿಡವನ್ನು ನೆಡಬೇಕು ಅಂತ ತೀರ್ಮಾನ ಮಾಡಿ ಸನ್ಮಾನ್ಯ ಶ್ರೀ ಕೃಷ್ಣ ಬೈರೇಗೌಡರ ಅವರ ನೇತೃತ್ವದಲ್ಲಿ, ಶ್ರೀಮತಿ ಮೀನಾಕ್ಷಿ ಮೇಡಮ್ ಅವರ ನೇತೃತ್ವದಲ್ಲಿ ಇವತ್ತು ಸುಮಾರು 500 ಗಿಡ ನಡೆಸ್ತಾ ಇದ್ದೀವಿ. ಈಗ ಆಲ್ರೆಡಿ ಒಂದು ಅರ್ಧ ಕಂಪ್ಲೀಟ್ ಆಗಿದೆ, ಮಿಕ್ಕಿದ ಅರ್ಧ ಹಂಗೆ ಕಂಟಿನ್ಯೂ ಮಾಡ್ತೀವಿ. ಸೊ ಇವತ್ತು ಇಲ್ಲಿ ಈ ಸಮಾರಂಭಕ್ಕೆ, ಇವತ್ತಿನ ಒಳ್ಳೆ ಕೆಲಸಕ್ಕೆ ಯಾರ್ಯಾರು ಭಾಗವಹಿಸಿದ್ರೋ ಅವರಿಗೆಲ್ಲ ನಮ್ಮ ಟೀಮ್ KBG ಪರವಾಗಿ, ನಮ್ಮ ಪರವಾಗಿ, ನಮ್ಮ ವಾರ್ಡ್ ಮುಖಂಡರುಗಳ ಪರವಾಗಿ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.